ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನವರಾತ್ರಿಯ ಒಂಬತ್ತನೇ ದಿನದ ಪೂಜೆ ಇವತ್ತಿಗೆ ಒಂಬತ್ತು ದಿವಸ ಆಯಿತು. ಎಷ್ಟು ಬೇಗ ಒಂಬತ್ತು ದಿನ ಆಗೋಯಿತು ಅಂತಂದರೆ ನಂಬೋದಕ್ಕೆ ಆಗ್ತಾಯಿಲ್ಲ. ಇಷ್ಟು ಬೇಗ ಒಂಬತ್ತು ದಿನ ಆಗೋಯಿತು. ಒಂಬತ್ತು ದಿನ ಒಳ್ಳೆ ಒಂಬತ್ತು ಗಂಟೆ ಥರ ಆಗೋಯಿತು. ಐದೂವರೆ ಅಷ್ಟರಲ್ಲಾಗಲೇ ಎಲ್ಲ ಮನೆ ಕ್ಲೀನ್ ಮಾಡಿ ಎಲ್ಲ ಆಗೋಗಿತ್ತು. ನೈವೇದ್ಯಕ್ಕೆ ಒಂದು ಮಾಡ್ಕೊಂಡು ಇವತ್ತು ಕೊನೆ ದಿನ ಅಲ್ವಾ, ಸ್ವಲ್ಪ ಲೇಟಾಗಿ ಪೂಜೆ ಮಾಡೋಣ ಅಂದ್ಕೊಂಡೆ. ಆದರೆ ಬೇಡ, ಬೆಳಗ್ಗೆನೇ ಪೂಜೆ ಮಾಡಿಬಿಡೋಣ, ಡೈಲಿ ಹೇಗೆ ಮಾಡ್ತಾಯಿದ್ವೋ ಹಾಗೆ ಮಾಡೋಣ ಅಂತ ಹೇಳಿ ಇವಾಗ ನೈವೇದ್ಯಕ್ಕೆ ಹಲ್ವಾ ಮಾಡೋಣ ಅಂತ ಹೇಳಿ ಕ್ಯಾರೆಟ್ ಹಲ್ವಾ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ಫಸ್ಟು ಒಲೆಗೆ ಪೂಜೆ ಮಾಡಿದ್ರೆ ಒಂಥರ ನೆಮ್ಮದಿ ಅಲ್ವಾ, ಏನೇ ಅಡುಗೆ ಮಾಡಿದ್ರೆ ಅದು ತುಂಬಾ ಚೆನ್ನಾಗಾಗುತ್ತೆ. ಇದೇ ಅಭ್ಯಾಸ ಡೈಲಿನೂ ನಾವು ಅಭ್ಯಾಸ ಮಾಡ್ಕೊಂಬಿಡ್ಬೇಕು ಇದೇ ಥರ ಅಂತ ಅನಿಸುತ್ತೆ. ಫಸ್ಟು ಹಾಲು ಕಾಯೋದಕ್ಕಿಟ್ಟು ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡ್ಕೊಂಡು ದ್ರಾಕ್ಷಿ, ಗೋಡಂಬಿ, ಸ್ವಲ್ಪ ಬಾದಾಮಿ, ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಾದಮೇಲೆ ಇವಾಗ ಕ್ಯಾರೆಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಕ್ಯಾರೆಟ್ ತೊಗೊಂಡು ಕ್ಯಾರೆಟ್ನೆಲ್ಲ ಕ್ಲೀನಾಗಿ ತೊಳೆದು ಅದನ್ನೆಲ್ಲ ಸಿಪ್ಪೆ ತೊಗೊಂಡು ಇವಾಗ ಅದನ್ನು ಸಣ್ಣಕ್ಕೆ ತುರ್ಕೊಬೇಕು. ಕ್ಯಾರೆಟ್ ಹಾಗೆ ಹಾಕೋದು ಬೇಡ, ಅದನ್ನು ತೊಳೆದು ಮತ್ತು ಸಿಪ್ಪೆ ಎಲ್ಲ ತೆಗಿಬೇಕು. ಇಲ್ಲಾಂದರೆ ಕ್ಯಾರೆಟಲ್ಲಿ ನಾವು ಹೇಗೆ ಎಷ್ಟೇ ಕ್ಲೀನ್ ಮಾಡಿದ್ರು ಅದರಲ್ಲಿ ಸಣ್ಣ ಸಣ್ಣ ಕಲ್ಲು ಇದ್ದೇ ಇರುತ್ತೆ. ಇವಾಗ ಒಂದು ಪ್ಯಾನಿಗೆ ತುಪ್ಪ ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಳ್ಳೋಣ. ತುಪ್ಪ ಸ್ವಲ್ಪ ಕಾದ ನಂತರ ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ನಾವು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಕಡಿಮೆ ಉರಿನಲ್ಲಿ ಸಿಮ್ಮಲ್ಲಿ ಇಟ್ಕೊಳ್ಳೋಣ. ಕಡಿಮೆ ಉರಿನಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈ ದ್ರಾಕ್ಷಿ ಎಲ್ಲ ದಪ್ಪ ದಪ್ಪ ಇದ್ದರೆ ಅಷ್ಟು ಚೆನ್ನಾಗಿರೋದಿಲ್ಲ, ಹಾಗಾಗಿ ಸ್ವಲ್ಪ ಎಲ್ಲ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಡ್ರೈ ಫ್ರೂಟ್ಸ್ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಅದನ್ನೆಲ್ಲ ಪಕ್ಕಕ್ಕೆ ಎತ್ತಿಟ್ಕೊಂಡು ಇವಾಗ ಅದೇ ತುಪ್ಪಕ್ಕೆ ಕ್ಯಾರೆಟು ತುರ್ಕೊಂಡಿರ್ತೀವಲ್ಲ, ಕ್ಯಾರೆಟ್ ಹಾಕಿ ತುಪ್ಪದಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಹುರ್ಕೊಳ್ಳೋಣ. ಅದು ಒಳ್ಳೆ ಘಮ ಬರೋ ತನಕ ಚೆನ್ನಾಗಿ ಹುರ್ಕೋಬೇಕು ಕ್ಯಾರೆಟ್ನ. ಅದೊಂದು ಸ್ವಲ್ಪ ಎಲ್ಲ ಕಲ್ಲರು ಒಂದು ಸ್ವಲ್ಪ ಬಿಟ್ಕೊಳ್ಳುತ್ತೆ. ಆವಾಗ ನಾವು ಹಾಲು ಸೇರಿಸ್ಬೇಕು. ಇವಾಗ ಕಾಯಿಸಿಟ್ಕೊಂಡಿರ್ತೀವಲ್ಲ ಹಾಲು, ಅದನ್ನು ಒಂದು ಗ್ಲಾಸ್ ಆಗೋಷ್ಟು ಹಾಲು ಸೇರಿಸ್ಕೊಳ್ಳೋಣ. ಹಾಲು ಸೇರಿಸಿ ಚೆನ್ನಾಗಿ ಅದನ್ನು ಕುದಿಯೋದಕ್ಕೆ ಒಂದು ಐದರಿಂದ ಹತ್ತು ನಿಮಿಷ ಕುದಿಯೋದಕ್ಕೆ ಬಿಡೋಣ. ನಮ್ಗೆ ಇವಾಗ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸಕ್ಕರೆ ಸೇರಿಸ್ಕೊಳ್ಳೋಣ. ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಸಕ್ಕರೆ ಎಲ್ಲ ಪಾಕ ಥರ ಬಿಟ್ಕೊಳ್ತಾ ಇರುತ್ತಲ್ಲ, ಆವಾಗ ಒಂದು ಪ್ಲೇಟ್ ಮುಚ್ಚಿದ್ರೆ ಒಂದು ಐದು ನಿಮಿಷ ಬಿಟ್ಟರೆ ಸಾಕು. ಯಾಕಂದರೆ ನಾವು ಫಸ್ಟೇ ತುಪ್ಪದಲ್ಲಿ ಎಲ್ಲ ಹುರ್ಕೊಂಡಿರ್ತೀವಲ್ಲ ಕ್ಯಾರೆಟ್ನ, ಅದು ಹಲ್ವಾ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಕ್ಯಾರೆಟ್ ಹಲ್ವಾ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ, ಒಳ್ಳೆ ಘಮ ಬರ್ತಾ ಇರುತ್ತೆ. ಇವಾಗ ಅದೆಲ್ಲ ಫ್ರೈ ಆಗಿದೆ ಚೆನ್ನಾಗಿ, ಸಕ್ಕರೆ ಮತ್ತು ಹಾಲು ಕ್ಯಾರೆಟು ಎಲ್ಲ ಮಿಕ್ಸ್ ಆಗಿ ಒಂದು ಹದ ಬರುತ್ತಲ್ಲ, ಆವಾಗ ನಾವು ಈ ಡ್ರೈ ಫ್ರೂಟ್ಸ್ನೆಲ್ಲ ಹುರ್ಕೊಂಡಿರ್ತೀವಲ್ಲ ಅದನ್ನು ಸೇರಿಸಿ ಒಂದು ಮಿಕ್ಸ್ ಮಾಡಿಕೊಟ್ರೆ ಹಲ್ವಾ ರೆಡಿಯಾಗುತ್ತೆ. ಹೋಟೆಲ್ಗಿಂತ ತುಂಬಾ ಚೆನ್ನಾಗಿರುತ್ತೆ, ತುಂಬ ಬೇಗನೂ ಮಾಡ್ಕೋಬೋದು. ಆ್ಯನಿವರ್ಸರಿ, ಬರ್ಡೇ ಏನಾದರೂ ಸ್ಪೆಷಲ್ ಡೇ ಇದ್ದಾಗ ಸ್ವೀಟ್ ಮಾಡಬೇಕು ಅಂದಾಗ ಹಲ್ವಾ ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ, ಕ್ಯಾರೆಟ್ ಹಲ್ವಾ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಹಲ್ವಾ ಮಾಡ್ಕೋಬೋದು. ಇಲ್ಲ ದೇವ್ರ ನೈವೇದ್ಯಕ್ಕೆ ಏನಾದರೂ ಬೇಗನೆ ಮಾಡ್ಕೋಬೋದು. ಇಲ್ಲ ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಅವಾಗ ಸ್ವೀಟ್ ಮಾಡಬೇಕು ಅಂದಾಗೂ ಅಷ್ಟೇ, ತುಂಬಾ ಬೇಗನೆ ಮಾಡ್ಕೋಬೋದು ಕ್ಯಾರೆಟ್ ಹಲ್ವಾನ. ಹಲ್ವ ರೆಡಿ ಆಯಿತು. ದೇವ್ರ ನೈವೇದ್ಯಕ್ಕೆಲ್ಲ ಇಟ್ಟಿದ್ದೆಲ್ಲ ಆದಮೇಲೆ ಇವಾಗ ದೇವ್ರ ಪೂಜೆ ಮಾಡಿದ್ರೆ ನಾವು ಒಂಬತ್ತನೇ ದಿನದ ನವರಾತ್ರಿ ಒಂಬತ್ತನೇ ದಿನದ ಪೂಜೆ ಇವತ್ತಿಗೆ ಕೊನೆ ಆಯಿತು. ಅಂದರೆ ನಾವು ಕಳಶನ ತೆಗಿಯೋದು ಇವಾಗ ನೆಕ್ಸ್ಟ್ ಡೇ, ಅಂದರೆ ಬುಧವಾರ ದಿವಸ ನಾವು ಕಳಶ ತೆಗಿಯೋ ಹಾಗಿಲ್ಲ. ಅದನ್ನು ನಾವು ಬುಧವಾರ ಬಿಟ್ಟು ಮತ್ತು ಗುರುವಾರ ದಿವಸ, ಏಕಾದಶಿನೂ ಇದೇ ದಿನ ಇರೋದ್ರಿಂದ ಗುರುವಾರ ಮಧ್ಯಾಹ್ನದ ಮೇಲೆ ಹನ್ನೆರಡುವರೆ ಮೇಲೆ ನಾವು ಕಳಶ ತೆಗಿಬೋದು. ಹನ್ನೆರಡು ಮುಕ್ಕಾಲಿಂದ ಒಂದು ಕಾಲು ತನಕ ಟೈಮ್ ಇದೆ. ಆ ಟೈಮಲ್ಲಿ ನಾವು ಮೂರು ಸಾರಿ ಕಳಶನ ಅಳ್ಳಾಡಿಸಿ ಕೆಂಪು ನೀರಲ್ಲಿ ಆರತಿ ಎಲ್ಲ ಮಾಡಿ ಆಮೇಲೆ ಕಳಶ ಅಳ್ಳಾಡಿಸಿ ಆಮೇಲೆ ಆ ನೀರು ಕಳಶದ ನೀರನ್ನ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿಕೊಂಡು ಮತ್ತು ಮನೇಲಿ ಇರ್ತಾರಲ್ಲ ಅವ್ರ ಮೇಲೆಲ್ಲ ಸ್ವಲ್ಪ ಪ್ರೋಕ್ಷಣೆ ಮಾಡಿ ಮಿಕ್ಕಿದ ನೀರನ್ನ ಕಳಶದ ನೀರು ತೊಗೊಂಡೋಗಿ ತುಳಸಿ ಕಟ್ಟೆಗೆ ಬಿಟ್ಟು ಮತ್ತೆ ಆಮೇಲೆ ನಾವು ಕಳಶ ಮಾಮೂಲಿ ಮನೆಯಲ್ಲಿ ನಾವು ಹೇಗೆ ಪೂಜಿಸ್ಕೋತೀವೋ ಆ ಥರ ಪೂಜಿಸ್ಕೊಳ್ಳೋದು. ನಾವು ಅಖಂಡ ದೀಪ ಏನು ಹಚ್ಚಿಲ್ಲ, ಬರೀ ಕಳಶ ಕೂರಿಸಿರೋದಷ್ಟೇ. ಅದೆಲ್ಲ ನಮ್ಗೆ ಆಗಿ ಬಂದಿಲ್ಲ ಅಂತ ಅಂದ್ಬಿಟ್ಟು ಮನೆಯಲ್ಲಿ ಅಮ್ಮ ಎಲ್ಲ ಬೇಡ ಅಂತ ಅಂದರು. ಅದಕ್ಕೋಸ್ಕರ ಅದಕ್ಕೆ ಬೇಡ ಬಿಡು, ಬರೀ ಕಳಶ ಮಾತ್ರ ಕೂರ್ಸೋಣ ಅಂತ ಹೇಳಿ ಒಂಬತ್ತನೇ ದಿನದ ನವರಾತ್ರಿ ಒಂಬತ್ತನೇ ದಿನದ ಪೂಜೆ ಎಲ್ಲ ಮುಗೀತು. ನಾನಂತೂ ಒಂದು ಐದು ದಿವಸ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ, ಒಂಬತ್ತು ದಿವಸ ಮಾಡ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಆದರೆ ಒಂಬತ್ತು ದಿನ ಆಗಿದ್ದು ನನಗಂತೂ ತುಂಬಾ ಖುಷಿ ಆಯಿತು. ನನಗೆ ನಾನೇ ಏನೇನೋ ಅಂದ್ಕೊಂಡ್ಬಿಟ್ಟಿದ್ದೆ ಮನಸ್ಸಲ್ಲಿ, ಆದರೆ ಇವಾಗ ಏನೋ ಒಂಥರ ನೆಮ್ಮದಿ ಸಿಕ್ತು. ಒಂಬತ್ತು ದಿನ ನಾನು ಪೂಜೆ ಮಾಡಿದ್ನಲ್ಲ, ಅದೊಂಥರ ಖುಷಿ ಆಯಿತು. ಅತ್ತಿಗೆ ಅಂತ ಅದನ್ನೇ ಹೇಳ್ತಾಯಿದ್ರು, ನಮ್ಮ ಅತ್ತಿಗೆ ಅಂತ ಪದೇ ಪದೇ ಅದನ್ನೇ ಹೇಳ್ತಾಯಿದ್ರು. ನಾನು ಅಂದ್ಕೊಂಡಿದ್ದೆ ನೋಡಬೇಕು ಡೌಟು ಅಂತಲೇ ಅಂದ್ಕೊಂಡು ಹಿಂದಿನ ದಿವಸ ಎಲ್ಲ ಅತ್ತಿಗೆಗೆ ಹೇಳಿದ್ದೆ ನಾನು, ನೀವೇ ಮಾಡಬೇಕೇನೋ ಅಂತ ಎಲ್ಲ ಮಾತಾಡ್ಕೊಂಡಿದ್ವಿ. ಆಮೇಲೆ ನೋಡಿದ್ರೆ ಒಂಬತ್ತು ದಿನದ ಪೂಜೆ ಆಯ್ತಲ್ಲ, ಅದೊಂಥರ ಖುಷಿ ಆಯಿತು. ಆ ಖುಷಿನಲ್ಲಿ ಕೆಲಸನೂ ಮಾಡೋಕ್ಕೆ ಟಿಫನೇ ಮಾಡಿರಲಿಲ್ಲ ನಾನು, ಮಕ್ಳಿಗೆ ಬೇರೆ ಟೈಮ್ ಆಗೋಗಿತ್ತು. ಇವತ್ತಿನ ತಿಂಡಿಗೆ ಮೆಂತ್ಯ ಭಾತ್ ಮಾಡೋಣ ಅಂತ ಹೇಳಿ ಬೇಗನೆ ಮಾಡೋಣ, ಒಂದು ಒಂದು ಸೈಡ್ ಬಿಸಿನೀರು ಇಟ್ಬಿಟ್ರೆ ಬೇಗನೆ ಆಗುತ್ತಲ್ಲ, ಹಾಗಾಗಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡು ಬೇಗನೆ ಮೆಂತ್ಯ ಭಾತ್ಗೆ ಅಂತ ಅಂದ್ಬಿಟ್ಟು ಒಗ್ಗರಣೆ ಎಲ್ಲ ಹಾಕ್ಕೊಂಡು ಮೆಂತ್ಯ ಸೊಪ್ಪು ಫ್ರೈ ಆಗೋ ಅಷ್ಟರಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಬೇಗನೆ ಮಾಡ್ಕೊಳ್ತಾ ಇದ್ದೆ. ಮೆಂತ್ಯ ಭಾತೂ ಏನು ಒಂದು ಅರ್ಧ ಗಂಟೆ ಒಂದು ಇಪ್ಪತ್ತು ಅಂದರೆ ವಿಜಿಲ್ ಬರೋ ತನಕ ಅಷ್ಟೇನೆ, ಏನೂ ಆಗ್ತಾಯಿಲ್ಲ ಮಸಾಲೆಗಳು ಯಾವುದನ್ನು. ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಬಿಟ್ಟು ಇವತ್ತು ಸಿಂಪಲಾಗಿ ಮೆಂತ್ಯ ಭಾತ್ ಮಾಡಿದೆ. ಅದು ಅಂತೂ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು ಮೆಂತ್ಯ ಭಾತು. ಖುಷಿಯಾದರೆ ದುಃಖ ಆದರೆ ಅಡುಗೆಗಳಲ್ಲಿ ಸ್ವಲ್ಪ ಏರುಪೇರಾಗೋಗುತ್ತೆ, ಆದರೆ ತುಂಬಾ ಚೆನ್ನಾಗಿತ್ತು. ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಆಗುತ್ತಿದೆ. Thank you.